ಭಾಸ್ಕರನ ಬಗ್ಗೆ ಈಗೀಗ ವಾಸುದೇವರಾಯರಿಗೂ ಹೆದರಿಕೆಯಾಗುತ್ತದೆ. ಯಾವ ವಿಷಯದಲ್ಲಿಯೋ ಭಿನ್ನಾಭಿಪ್ರಾಯ ಬಂದು ಕೆಲಸಕ್ಕೆ ರಾಜೀನಾಮೆ ಕೊಟ್ಟಿದ್ದಾನೆ. ಈಗ ಮನೆ ನಡೆಯುವುದು ಹೆಂಡತಿಯ ಸಂಪಾದನೆಯಿಂದಲೇ. ಅವ ದಿನದ ಬಹುಕಾಲು ಮನೆಯಲ್ಲಿ ಇರುವುದೇ ಇಲ್ಲ. ಅತ್ತಿಗೆ ಬಸುರಿ ಇತ್ಯಾದಿಯಾಗಿ ಶೀನನ ಕಾಗದ ಬರುತ್ತಿರುತ್ತದೆ. ಶೀನ ಒಬ್ಬ ಅಲ್ಲಿ ಇದ್ದುದಕ್ಕೆ ಸುದ್ದಿ ಅಷ್ಟಾದರೂ ತಿಳಿಯುತ್ತದೆ. ಅದೆಲ್ಲ ಕೇಳಿದರೆ ವರ್ಷ ಸಂದ ಪಾರ್ಥಕನಿಗೆ ಶೋಕ ಹತ್ತೀತು. ಹೇಳುವಂತೆಯೂ ಇಲ್ಲ, ಹೇಳದಿರುವಂತೆಯೂ ಇಲ್ಲ. ಅವನು ಸೇವೆ ಉದ್ಧಾರ ಅಂತೆಲ್ಲ ಎಷ್ಟರ ಮಟ್ಟಿಗೆ ಮುಂದೆ ಹೋಗಿದ್ದಾನೆ ಎಂದರೆ, ಮೊನ್ನೆ ಅವನೇ ಮುಂದಾಗಿ ನಿಂತು ಕೂಸಾಳುಗಳನ್ನು ಎತ್ತಿಕಟ್ಟಿ ಗಲಾಟೆ ಎಬ್ಬಿಸಿದ್ದ. ಪೇಪರಿನಲ್ಲಿಯೂ ದೊಡ್ಡದಾಗಿ ಈ ಸುದ್ದಿ ಬಂದಿತ್ತು. ಈ ಗಲಾಟೆ ಆದ ಮೇಲೆ ಊರಿನ ಮತ್ತು ಸುತ್ತಮುತ್ತಲಿನ ದೊಡ್ಡ ಕುಳಗಳೆಲ್ಲ ಅವನ ಮೇಲೆ ಕಣ್ಣಿಟ್ಟಿದ್ದಾರೆ ಎಂತಲೂ ಶೀನ ಬರೆದಿದ್ದ. ಅವ ಮಾಡುತ್ತಿರುವುದು ತಪ್ಪು ಎಂದು ತನಗನಿಸುತ್ತಿಲ್ಲ ನಿಜ. ಹಾಗೆಂತಲೇ ಊರವರ ಅಂದಿಗರ ಟೀಕೆ ಎಷ್ಟಿದ್ದರೂ ತಾನು ಪಾರ್ಥಕನಿಗೆ ಜಾಗ ಕೊಟ್ಟೆ. ಪ್ರಾಯದ ಕಾಲದಲ್ಲಿ ತಾನು ಸ್ವಾತಂತ್ರ್ಯ ಸ್ವಾತಂತ್ರ್ಯ ಎಂದು ಬೊಬ್ಬೆ ಹೊಡೆದವನು, ಪ್ರಭಾತ ಫೇರಿಗೆ ಹೋದವನು, ಜೈ ಭಾರತ ಮಾತಾಕಿ ಎಂದು ಕೂಗುತ್ತಾ 4 ತಂತಿ ಕಂಬ ಎಳೆದು ಹಾಕಿದವನು. ಈ ಭಾರತ ಮಾತೆಯ ಮಕ್ಕಳು ನಾವು ಮಾತ್ರ. ನೀವೆಲ್ಲ ಭಾರತಾಂಬೆಯ ಈ ಮನೆಯಲ್ಲಿ ಅವಳ ಮಕ್ಕಳಾದ ನಮ್ಮ ಬಿಟ್ಟಿ ಚಾಕರಿಗಿದ್ದವರು ಎಂಬಂತೆಯೇ ಶೂದ್ರರನ್ನು ದೂರ ಇಟ್ಟು ವರ್ಷಗಟ್ಟಲೆ ಕಳೆದರೂ ಅಳಿಯದ ಪಾಪದ ಕಳಂಕ ಅಂಟಿಸಿಕೊಂಡಿದ್ದೇವೆ. ಹೀಗೆಲ್ಲ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅಲ್ಲಲ್ಲಿ ಸಭೆ ಸಮಾರಂಭಗಳಲ್ಲಿ ತಾನೂ ಭಾಷಣವನ್ನು ಮಾಡಿದವನೇ. ಆದರೆ ಬೆಳೆದ ವಾತಾವರಣವೋ ಅಥವಾ ಮನಸ್ಸಿನಲ್ಲಿ ಅಚ್ಚೊತ್ತಿ ಹೋಗಿರುವ ನಂಬಿಕೆಗಳೋ ತನ್ನನ್ನು ಇನ್ನೂ ಪೂರ್ತಿ ಮುಕ್ತನನ್ನಾಗಿ ಮಾಡಿಲ್ಲ. ಶೂದ್ರ ಅಧಿಕಾರಿಯೊಂದಿಗೆ ಹೊರ ಸಮಾರಂಭಗಳಲ್ಲಿ ಒಟ್ಟಿಗೆ ಕುಳಿತೇನೇ ಹೊರತು ಅವನನ್ನು ಮನೆಯ ಊಟದ ಕೋಣೆಯೊಳಗೆ ಕರೆದು ಜೊತೆಗೆ ಊಟ ಮಾಡುವುದು ತನ್ನಿಂದ ಸಾಧ್ಯವಾಗುವುದಿಲ್ಲ. ಅಧಿಕಾರಿಯಲ್ಲದ ಶೂದ್ರನನ್ನು ಅಂಗಳದಲ್ಲಿಯೇ ನಿಲ್ಲಿಸಿ ಮಾತನಾಡಿಸಿಯೇನೇ ಹೊರತು ಒಳಗೆ ಕರೆಯಲಾರೆ. ಹೀಗಿರುವಾಗ ಭಾಸ್ಕರ ಧೈರ್ಯ ತೆಗೆದುಕೊಂಡದ್ದು ತನಗೆ ಆಶ್ಚರ್ಯ ಉಂಟು ಮಾಡಿದೆ. ಆತ ತೋಟಿಯನ್ನು ಮದುವೆಯಾದದ್ದು ಆಕೆ ಈಗ ತುಸು ವಿದ್ಯಾವಂತೆಯೇ ಆಗಿರಲಿ, ತನಗೆ ಆಶ್ಚರ್ಯ ಬಿಟ್ಟು ಆನಂದ ತಂದಿದೆಯೇ ಎಂದು ಹುಡುಕಿಕೊಂಡರೆ ಅದು ಇಲ್ಲವೆಂಬುದು ಅವರ ಅಂತಃಸಾಕ್ಷಿಗೆ ಹೊಳೆಯುತ್ತದೆ. ಅವ ಹಾಗೆ ಮಾಡುವುದು ಬೇಡವಿತ್ತು ಎಂತಲೇ ಕಾಣುತ್ತದೆ. ಆದರೆ ಆ ಹುಡುಗಿಯನ್ನು ದೂರವಿಟ್ಟು ಪ್ರಯೋಜನವಿಲ್ಲ. ಮೈ ಮಂಡೆ ಚೊಕ್ಕ ಮಾಡಿಕೊಂಡರೆ ಅವರು ನಮ್ಮಂತೆಯೇ ಅಪ್ಪಯ್ಯ. ಅತ್ತಿಗೆಯ ಶಿಸ್ತು ಕಂಡರೆ ನಿಮಗೆ ಆಶ್ಚರ್ಯವಾಗುತ್ತದೆ. ಅದೇ ನೀವು ಆ ಸುಬ್ರಹ್ಮಣ್ಯನ ಮನೆಗೆ ಹೋಗಿ, ಹೋಟೆಲು ದುಡ್ಡು ಬಂಗಲೆ ಯಾವುದಕ್ಕೂ ಕಡಿಮೆ ಇಲ್ಲ.
ಆದರೆ ಆ ಮನೆಯನ್ನು ಇಟ್ಟುಕೊಂಡ ರೀತಿಯೋ, ಅವನ ಹೆಂಡತಿ ಎಷ್ಟೊತ್ತಿಗೆ ಕಂಡರೂ ನಿದ್ದೆಯಿಂದ ಎದ್ದು ಬಂದವಳಂತೆ ಕಾಣುತ್ತಾಳೆ. ಸುಬ್ರಹ್ಮಣ್ಯನಿಗೆ ದುಡಿಯುವುದೊಂದೇ ಸುಖ ಹೊರತು ಮತ್ತೆಂಥದಿಲ್ಲ ಎಂದಿದ್ದ ಶೀನಾ. ಮಾರಾಯ ಆಯಿತು, ಭಾಸ್ಕರ ಹಾಗೆ ಮಾಡಿದ, ಅದನ್ನು ಜೀರ್ಣಿಸಿಕೊಳ್ಳುವ ಶಕ್ತಿ ಅವನಲ್ಲಿದೆ. ಆದರೆ ನೀನು ಅವನ ಹಾಗೆ ಮಾಡುವುದು ಬೇಡ ಎಂದದ್ದಕ್ಕೆ, ಅವನ ಧೈರ್ಯ ನನಗೆ ಈ ಜನ್ಮದಲ್ಲಿ ಬರಲಿಕ್ಕಿಲ್ಲ, ಬಂದರೆ ನನಗಂತೂ ಸಂತೋಷವೇ ಎಂದ. ತನಗೆ ತುಸು ನಿರಾಳವಾಗಿತ್ತಲ್ಲವೇ ಈ ಮಾತು ಕೇಳಿ? ಹಾಗೆ ತಾನು ಯಾರ ಟೀಕೆ ಟಿಪ್ಪಣಿಯನ್ನೂ ಮನಸ್ಸಿಗೆ ತೆಗೆದುಕೊಳ್ಳದೆ ಅವನ ಮನೆಗೆ ಹೋಗಿ ಬರಲಿಲ್ಲವೇ ಎರಡು ಸಲ ಅಂತ ಅಂದುಕೊಳ್ಳುವಾಗ ಅವರ ಬಗ್ಗೆ ಅವರಿಗೆ ಹೆಮ್ಮೆ ಇಣುಕುತ್ತದೆ. ಹುಡುಗಿಯಲ್ಲಿ ತನಗೆ ಮೋಸ ಕಂಡಿಲ್ಲ. ಆಚೆಗೆ ತನ್ನ ಕಡೆಯವರಿಂದೆಲ್ಲ ದೂರವಾದದ್ದು ಯಾರು ಬಂದರೂ ಚಿನ್ನವೆಂಬಂತೆ ಆದರಿಸುತ್ತದೆ. ಮೊದಲ ಸಲ ಹೋದಾಗ ಊಟ ಮಾಡದೆ ಒಂದು ಲೋಟ ಹಾಲು ಹಣ್ಣು ಮಾತ್ರ ತೆಗೆದುಕೊಂಡ ತಾನೇ ಕೊನೆಗೆ ಇದಕ್ಕಾಗಿ ಸ್ವತಃ ನಾಚಿಕೊಂಡು ಮರುದಿನ ಊಟ ಮಾಡುವಂತೆ ಮಾಡಿಸಿತಲ್ಲ ಅದರ ಗುಣ. ಊಟ ಹೇಗಿತ್ತು? ಕೋಟದ ಕೈಯೇ? ಭಾಸ್ಕರನದೇ ತರಬೇತಿ. ಅಡುಗೆಯಲ್ಲಿ ಮುಂಚಿನಿಂದಲೂ ಅವನಿಗೆ ಹೇಳಿಕೊಡಬೇಕಾದ್ದೇನಿಲ್ಲ. ಅಬ್ಬೆ ಅಡುಗೆ ಮಾಡುವಾಗ ಒಲೆ ದಿಡ್ಡಿನ ಮೇಲೆ ಕುಳಿತು ಪಟ್ಟಾಂಗ ಕೊಚ್ಚುತ್ತಾ ಕೆಲಸ ಕಲಿತ ಮಾಣಿಯದು. ಪಾರ್ಥಕ್ಕ ಒಂದು ದಿನ ಜ್ವರವೆಂದು ಮಲಗಿದರೆ ಆ ದಿನ ಒಂದು ಬಗೆ ಜಾಸ್ತಿಯೇ ಮಾಡಿ ತನಗೆ ಬೇಕಾದವರನ್ನು ಕರೆದು ದರ್ಬಾರು ಮಾಡಿದವ ಹೆಂಡತಿಯನ್ನು ತರಬೇತಿ ಮಾಡದೆ ಬಿಟ್ಟಾನೆಯೇ? ಉದ್ದಿನ ಹಿಟ್ಟಿನ ಗೊಜ್ಜನ್ನು ಸಹ ಅಷ್ಟು ಘಮಗುಟ್ಟುವಂತೆ ಮಾಡಿತ್ತು. ಅಷ್ಟೇಕೆ, ತಾಳ್ಳಿಗೆ ಕಾಯಿ ಸಾಸಿವೆ ನಗ್ಗಿಸಿ ಹಾಕಿಯೇ ಮಾಡಿತ್ತು. ನೋಡಲೂ ಅಷ್ಟೇ, ಶೀನ ಹೇಳಿದ ಹಾಗೆ ಒಂದು ಕ್ರಮವೆಂಬುದರಲ್ಲಿದ್ದರೆ ಅವರು ಯಾರು ನಾವು ಯಾರು ಎಂದು ಗುರುತು ಹಿಡುವುದು ಕಷ್ಟ. ಅಂಥ ಕಪ್ಪಾದರೂ ಮುಖದಲ್ಲಿ ಕಳೆಯುಂಟು. ಆ ಕಳೆಯಿಲ್ಲದೆ ನಮ್ಮ ಭಾಸ್ಕರನ ಕೈ ಹಿಡಿಯುವ ಯೋಗ್ಯತೆ ಬಂದು ಬಿಡುತ್ತದ? ಅರೆರೆ, ಮತ್ತೆ ನನ್ನ ಮನಸ್ಸು ಅವಳಿಗಿಂತ ಭಾಸ್ಕರನೇ ಊಂಚು ಎಂದು ಹೇಗೆ ಪರದೆಯೊಳಗಿದ್ದದ್ದು ಹೊರಗೆ ಬಂದಿದೆ? ಯಾಕೆ ಭಾಸ್ಕರನಿಗೆ ಅಂಥ ಲಕ್ಷಣದ ಹುಡುಗಿ ಸಿಕ್ಕಿದ್ದಾಳೆ ಎಂದು ಎಣಿಸಲಿಕ್ಕೆ ಹೋಗುವುದಿಲ್ಲ ತಾನು? ಅವಳು ಬೆಳೆದು ಬಂದ ಸಂಸ್ಕೃತಿಗೂ ಬೆಲೆ ಇದೆ ಎಂಬುದು ತನಗೇಕೆ ಅನ್ನಿಸುತ್ತಿಲ್ಲ? ಅವಳು ನಮ್ಮಂತೆ, ಅವಳ ಅಡುಗೆ ನಮ್ಮಂತೆ ಆಗುವುದರಲ್ಲಿಯೇ ಸಮಾಧಾನ ಕಾಣಲು ಹೊರಡುತ್ತಿದ್ದೇನಲ್ಲ ತಾನು? ಏಕೆ? ಭಾಸ್ಕರನ ಮನಸ್ಸು ಹೆಂಡತಿಯನ್ನು ತರಬೇತಿ ಮಾಡಿದ ಹಾಗೆ ನೋಡಿದರೆ ಅವನಿಗೆ ತಿಳಿಯದಂತೆ ತನ್ನ ರೀತಿಯಲ್ಲಿಯೇ ಯೋಚಿಸುತ್ತಿದೆ ಎಂಬಂತೆ ಕಾಣುತ್ತಿದೆಯಲ್ಲ. ಯೋಚಿಸುವಾಗ ಅನ್ನಿಸುತ್ತದೆ, ಇದೆಲ್ಲ ಇಷ್ಟು ಬೇಗ ಸರಿ ಹೊಂದುವಂತಹುದಲ್ಲ. ಮನಸ್ಸಿನ ಮೂಲೆ ಮೂಲೆಯೊಳಗೆ ಬಲೆಯಾಗಿ ಬೀಡು ಮಾಡಿರುವ, ಗೊತ್ತಿಲ್ಲದಂತೆ ಪಕ್ಕನೆ ಸಮಯದಲ್ಲಿ ಹೊರಬಂದು ನುಂಗುವ ನಂಬಿಕೆಗಳನ್ನು ಗುಡಿಸಿ ಬಿಸಾಡುವುದು ಒಂದು ಜನ್ಮದ ಕೆಲಸವೇ? ಇನ್ನೆಷ್ಟು ಜನ್ಮವೆತ್ತಬೇಕೋ? ಇದಕ್ಕಾಗಿಯಾದರೂ ಪುನರ್ಜನ್ಮವೆಂಬುದು ಇರಲಿ. ಆದರೆ ತಾನು ಸಣ್ಣವನಾಗಿದ್ದಾಗಿನ ಕಾಲಸ್ಥಿತಿ ಈಗ ಇಲ್ಲ.
ನೂರಾರು ವರ್ಷಗಳ ಕಾಲ ಜಡತೆಯಲ್ಲಿದ್ದ ಪರಿ ಇತ್ತೀಚಿನ ವರ್ಷಗಳಲ್ಲಿ ಬದಲಾವಣೆ ಕಂಡಿದೆ. ಶೂದ್ರರು ದೇವಸ್ಥಾನದ ಒಳಗೂ ಕಾಲಿಟ್ಟರು, ಆಫೀಸಿನೊಳಗೂ ಶಾಲೆಯೊಳಗೂ ಕಾಲೇಜಿನೊಳಗೂ. ಅವರು ಶಿಷ್ಯರೂ ಆದರೂ ಗುರುಗಳು. ಇನ್ನೂ ನಿಂತ ನೀರಿನಂತಿರುವವರೆಂದರೆ ಬಹುಮಟ್ಟಿಗೆ ಕೂಸಾಳುಗಳು ಮತ್ತು ಕೊರಗರೆ. ಓ, ಅಲ್ಲಿ ಇಲ್ಲಿ ಒಂದೊಂದು ಉದಾಹರಣೆ ಬಿಟ್ಟರೆ ಉಳಿದವರೆಲ್ಲ ಬದಲೇ ಆಗಿಲ್ಲ. ಆದರೆ 20-25 ವರ್ಷಗಳಲ್ಲಿ ಏನಾಗುತ್ತದೆ ಎಂದು ಹೇಳಲಿಕ್ಕೆ ಬರುವುದಿಲ್ಲ. ಜಡ್ಡು ಗಟ್ಟಿ ಹೋಗಿದ್ದ ಕ್ಷಣಗಳು ಈಗ ಬಹಳ ಚುರುಕಾಗಿ ಬದಲಾಗುತ್ತಿದೆ. ಜನ ಎದ್ದಿದ್ದಾರೆ. ಮುಂಚಿನಂತೆ ಅವರ ಬಾಯಿ ಹಿಡಿದು ಕೂಡಿಸುವ ಹಳೆಯ ದರ್ಪಗಳಿಗೆ ಈಗ ಹೊಸಿಲೊಳಗಿನ ಪ್ರಪಂಚದಲ್ಲಿ ಕುಳಿತು ಗೊಣಗುವ ಅವಸ್ಥೆ ಬಿಟ್ಟರೆ ಬೇರೆ ಕ್ರಿಯೆ ಸಾಧ್ಯವಿಲ್ಲ. ಆ ತರಬೇತಿಯಲ್ಲಿ ಬೆಳೆದ ಅವರು ಬಿತ್ತಿ ನೀರು ಹಾಕಿ ಬೆಳೆಸಿದ ನಂಬಿಕೆಗಳನ್ನೇ ಹೊತ್ತು ತಿರುಗುವ ತನ್ನಂಥವರು ಹೋದ ಮೇಲೆ ಮಾರ್ಪಾಟು ಇನ್ನೂ ಶೀಘ್ರದಲ್ಲಿ ಆದೀತು. ಪಾರ್ಥಕ ಎಲ್ಲ ಸಮ, ಅದೊಂದು ವಿಷಯದಲ್ಲಿ ತನಗೆ ಸರಿ ಬರುವುದಿಲ್ಲ. ಎಷ್ಟೊತ್ತಿಗೆ ಕಂಡರೂ ಜಾತಿ ಮಡಿ ಮೈಲಿಗೆ ಕುರಿತು ತಪ್ಪು ಅರ್ಥದಲ್ಲಿಯೇ ಮಾತಾಡುತ್ತಾ ತನ್ನ ಮಕ್ಕಳ ಮನಸ್ಸಿನಲ್ಲೂ ಬೀಜ ಬಿತ್ತಿಟ್ಟರೆ ಮುಂದೆ ಅದು ಭಯಂಕರ ರೂಪ ತಳೆದೀತು. ತಮ್ಮ ಕಾಲ ಮುಗಿಯುತ್ತಾ ಬಂದಿರುವಾಗ ತಮ್ಮ ಕಣ್ಣ ಮುಂದೆಯೇ ಭಾಸ್ಕರ ಹಾಗೆ ಮಾಡಿದ ಮೇಲೆ ಕಾಲ ಬದಲಾಗುತ್ತಿರುವುದನ್ನು ಒಪ್ಪಿ ಸ್ವೀಕರಿಸಬಾರದೇಕೆ? ಆದರೆ ತನಗೇ ಇಷ್ಟು ಕಷ್ಟವಾಗುತ್ತಿರುವಾಗ ಅವರಿಂದ ತಾನು ಅದನ್ನು ಅಪೇಕ್ಷಿಸುವುದೇ ತಪ್ಪಾದೀತು. ಹೀಗೇನಾದರೂ ಒಂಚೂರು ಪ್ರಸ್ತಾಪವೆತ್ತಿದರೆ ನಿಮ್ಮ ಮನೆಯಲ್ಲಿರುವುದೇ ಹೆಚ್ಚಾಯ್ತಾ ಹಾಗಾದರೆ ಎಂದು ಕೇಳಿಬಿಟ್ಟಾರು. ಹೋದ ಸಲ ಭಾಸ್ಕರನ ಮನೆಗೆ ಹೋಗಿದ್ದಾಗ, ಇರಲಿ, ನನ್ನ ಕರ್ತವ್ಯವಾಗಿ ಇದೂ ಒಂದು ಇದೆ ಎಂದುಕೊಳ್ಳುತ್ತಾ ನಿನ್ನಮ್ಮ ಹೀಗೆ ಹೀಗೆ ಬೇಜಾರು ಮಾಡಿಕೊಳ್ಳುತ್ತಾಳೆ ಎಂದದ್ದಕ್ಕೆ, ಯಾಕೆ ಇಷ್ಟಕ್ಕೆ ಬೇಜಾರು ಹೋಲ್ಲ, ಇಷ್ಟಕ್ಕೆ ಆದರೆ ನನಗಡ್ಡಿ ಇಲ್ಲ, ಯಾವ ಜಾತಿ ಶ್ರೇಷ್ಠ ಎಂದು ನೀವಾದರೂ ಹೇಳುತ್ತೀರ ಮಾವಯ್ಯ ಎಂದು ಕೇಳಿದ್ದ. ತನ್ನಲ್ಲಿ ಅದಕ್ಕೆ ಮಾತಿರಲಿಲ್ಲ. ನೀವೇ ನೋಡಿ, ಈಗ ನಿಮ್ಮ ಸರೋಜನಿಗೆ ಶಿವಳ್ಳಿಯ ಸಂಬಂಧ ಬಂದರೆ ಆ ಎಂಚಿನ ಪಂಚಿನದವರಿಗೆ ನಾನು ಹೆಣ್ಣು ಕೊಡುವವನಲ್ಲ ಎನ್ನುತ್ತೀರಿ. ನೀವು ಹೇಳಲಿಕ್ಕಿಲ್ಲ, ಈಗೆಲ್ಲ ಕೋಟಾ ಶಿವಳ್ಳಿ ಸಂಬಂಧ ಆಗುತ್ತದೆನ್ನಿ. ಆದರೆ ಹಾಗೆ ಹೇಳಿದ್ದ ಕಾಲವೂ ಇತ್ತಲ್ಲ. ಆದರೆ ಶಿವಳ್ಳಿಯವರಿಗೆ ತಾವೇ ಊಂಚು ಎಲ್ಲ ಬ್ರಾಹ್ಮಣ್ಯಕ್ಕಿಂತಲೂ ಎಂಬ ಅಹಂಕಾರ. ಕೋಟದವರು ಅವರ ಕಣ್ಣಲ್ಲಿ ಕೆಳಗೆಯೇ. ಹೋಯ್ಕಂಬ್ರ ಬರ್ಕಂಬ್ರ ಎಂಬ ಕೋಟದವರ ಸೃಷ್ಟಾಗತಿ ನಮಗೆ ಬೇಡ ಎಂದಾರು. ಹೀಗೆಯೇ ಮನುಷ್ಯನ ಭ್ರಮೆ ಎಲ್ಲಿಯವರೆಗೆ ಹೋಯಿತೆಂದರೆ, ಬರೀ ನಮ್ಮ ಕಡೆಯ ಬ್ರಾಹ್ಮಣ ಜಾತಿಯನ್ನೇ ತೆಗೆದುಕೊಳ್ಳಿ. ಕೋಟ, ಶಿವಳ್ಳಿ, ಹವ್ಯಕ, ಕಂದಾವರ, ಕೋಟೇಶ್ವರ, ಮಾಗಣೆ ಒಬ್ಬರಿಗೊಬ್ಬರು ತಾವು ಮೇಲೆ ಎಂದರು. ಅಷ್ಟೂ ಜನ ಸೇರಿ ಮಾಲೇರು ತೀರಾ ಕೆಳಜಾತಿ ಎಂದರು. ಯಾಕೆ ಎಂದು ಮೂಲ ಕೆದಕಿದರೆ ವಿಧವೆಗೆ ಹುಟ್ಟಿದ ಮಕ್ಕಳ ಸಂತಾನ ಅದು ಎಂದರು. ಒಂದು ವೇಳೆ ಅದು ಹಾಗೇ ಹೌದಾದರೂ ಅವರನ್ನೇ ಒಂದು ಬೇರೆ ಜಾತಿ ಮಾಡಿ ಹೀನಾಯವಾಗಿ ಕಾಣುವ ಜನರನ್ನು ಕಂಡರೆ ಗೌರವ ಬರುತ್ತದೆಯೇ ನಿಮಗೆ? ಇನ್ನು ಪಾಟಾಳಿಗಳು, ಆಹಾ, ರಾಜಾರೋಷವಾಗಿ ಸಹನಾವವತು ಸಹನೋ ಭುನಕ್ತು ಎಂದು ಹೇಳುವ ಜನ.
ಪಾಟಾಳಿಗಳಿಗೆ ಒಂದು ಅಡ್ಡ ಪಂಕ್ತಿ ಹಾಕಿ ಸಸಾರ ಮಾಡಿದರು. ಅಲ್ಲ ಮಾರಾಯ, ಅದನ್ನೆಲ್ಲ ಕೇಳಲಿಕ್ಕೆ ನಾವು ಯಾರು? ಅದೆಲ್ಲ ಮಾಡಿದ್ದೇನು ನಾವಾ? ಹಿಂದಿನಿಂದ ನಡೆದುಕೊಂಡು ಬಂದದ್ದಪ್ಪ. ಸಸಾರ ಮಾಡಿಕೊಂಡವರು ಪ್ರತಿಭಟಿಸುವುದನ್ನು ಬಿಟ್ಟು ಅಡ್ಡ ಪಂಕ್ತಿಯ ಎಲೆಯಲ್ಲಿ ಬಂದು ಕುಳಿತರೆ ಅದು ನಮ್ಮ ತಪ್ಪ? ಮಾವಯ್ಯ, ಹಾಗೆ ಹೇಳಬೇಡಿ, ನನಗೆ ಸಿಟ್ಟು ಎದ್ದು ಬಿಟ್ಟೀತು. ಅವರನ್ನು ಕೀಳು ಎನ್ನುವ ಜನ ನಾವು ನಿಮ್ಮಂತೆಯೇ ಎಂದು ಹೇಳಲು ಅವರಿಗೆ ಬಿಟ್ಟರಲ್ಲವೇ? ಅದೊಂದು ಮನಸ್ಸಿನ ಅವಸ್ಥೆ. ನೀ ಕೀಳು ನೀ ಕೀಳು ಎನ್ನುತ್ತಾ ಇದ್ದರೆ ಹೌದು, ತಾನು ಕೀಳು ಎಂಬುದೇ ನೆಟ್ಟು ಹೋಗುತ್ತದೆ. ಅವರು ಹೌದು ನೀವು ಶ್ರೇಷ್ಠ ಎಂಬ ಭಾವನೆಯಲ್ಲಿಯೇ ನಿಮ್ಮನ್ನು ಕಾಣುತ್ತಾರೆ. ಅವರ ಆ ಭಾವನೆ ಕಲಕಿ ಎಚ್ಚರವಾಗುವವರೆಗೂ ಶ್ರೇಷ್ಠವೆಂದು ಹೇಳಿಸಿಕೊಂಡ ಜನ ತಮ್ಮ ತಲೆಮಾರಿನುದ್ದಕ್ಕೂ ಇದೇ ಭಾವನೆಯನ್ನು ಬಿತ್ತುತ್ತಾ ಹೋಗುತ್ತದೆ. ತಾವು ಕೀಳು ಎಂಬುದನ್ನೇ ಒಪ್ಪಿಕೊಂಡ ಜನ ತಮ್ಮನ್ನು ಒಂದು ಮಿತಿಯೊಳಗೆ ಇಟ್ಟುಕೊಳ್ಳುವುದನ್ನೇ ಪೀಳಿಗೆಗೆ ತಿಳಿಸುತ್ತಾ ತಮ್ಮ ಬದುಕನ್ನು ಜನರನ್ನು ಒಂದು ಚೌಕಟ್ಟಿಗೆ ಮಿತಿಗೊಳಿಸಿಬಿಡುತ್ತದೆ. ಈ ತಪ್ಪು ಕೇವಲ ನಮ್ಮಿಂದೇ ಎಂದರೆ ಬರೀ ಬ್ರಾಹ್ಮಣರಿಂದ ಮಾತ್ರವೇ ಆಯಿತೆಂದು ನಾನು ಹೇಳುತ್ತಿಲ್ಲ. ಎಲ್ಲ ಜಾತಿಗಳ ಒಳಕೋಣೆಯಲ್ಲಿ ಇಣುಕಿ ನೋಡಿ, ಮೇಲು ಕೀಳುಗಳ ಹಾಸು ಹಾಸು ಸಿಗುತ್ತದೆ. ಯಾಕೆ ಕೊರಗರನ್ನೇ ತೆಗೆದುಕೊಳ್ಳಿ. ಕಪ್ಪಡದ ಕೊರಗರಿಗೆ ತಾವು ಶ್ರೇಷ್ಠ ಅಂತ ಉಂಟು. ಅವರು ಸೊಪ್ಪಿನ ಕೊರಗರು ಮನೆ ಬಾಗಿಲಿಗೆ ಬಂದರೆ ಗೆರಟೆಯಲ್ಲಿಯೇ ನೀರು ಕೊಡುತ್ತಾರೆ. ಅವರ ಬಳಿ ಇರುವುದೇ ಗೆರಟೆ ಅಂತೇನೂ ಅಲ್ಲ. ಸೊಪ್ಪಿನ ಕೊರಗರು ನೀಚರಲ್ಲಿ ನೀಚರು ಎಂದು ಕೊರಗರೇ ಹೇಳುತ್ತಾರೆ. ಆದ್ದರಿಂದ ಈಗ ಏನು ಹೇಳುತ್ತೀರಿ? ಇದೆಲ್ಲ ಖಾಲಿ ಢೋಂಗಿ ಎಂದು ಕಾಣುತ್ತಿಲ್ಲವೇ ನಿಮಗೆ? ಇದೇ ನಿಜವಾದದ್ದು ಎಂಬ ಭಾವನೆ ಬೇರೂರಿದಾಗ ಮೂಲದಲ್ಲಿ ಮನುಷ್ಯನೇ ಮಾಡಿಕೊಂಡಿದ್ದು ಎಂಬ ಗುರುತು ಸಹ ಇಲ್ಲದಂತಾಗಿ ಮನುಷ್ಯನೇ ದೇವರನ್ನು ಎಳೆದು ತಂದು ನಿಲ್ಲಿಸುತ್ತಾನೆ. ದೇವರನ್ನು ಬರೀ ಪ್ರದರ್ಶನಕ್ಕೆ ನಂಬಿ ಕೈ ಮುಗಿದು ಹೂವೇರಿಸಿದ ಜನ ಮಾಡಿದ ಪಾಪದ ಹೊಗೆಯಿಂದ ಈ ಭೂಮಿಗೆ ಬಿಡುಗಡೆಯೇ ಇಲ್ಲ. ಇಷ್ಟೆಲ್ಲ ಹೇಳುವವ ಹಾಗಾದರೆ ನೀನು ದೇವರ ನಿಜವಾದ ಕಲ್ಪನೆಯನ್ನು, ಪಾಪ ಪುಣ್ಯ ಇತ್ಯಾದಿಗಳನ್ನು ನಂಬುತ್ತೀ ಅಂತಾಯಿತು ಎಂದದ್ದಕ್ಕೆ ಭಾಸ್ಕರನಿಗೆ ನಗೆ ಬಂತು. ಅದಲ್ಲ ಮಾವಯ್ಯ, ಅಮ್ಮ ಹೇಳಿ ಹೇಳಿ ನಾಲಗೆಗೆ ಗೊತ್ತಿಲ್ಲದೆ ಬಂದು ಬಿಡುವ ಶಬ್ದಗಳು ಅವು. ಶಬ್ದಗಳು ಎಂದೆ. ಅವು ನನ್ನ ಮಟ್ಟಿಗೆ ಬರೀ ಶಬ್ದಗಳೇ. ದೇವರೆಂಬ ಕಲ್ಪನೆಯನ್ನು ಜನ ಅರ್ಥೈಸಿದ ರೀತಿಯಲ್ಲಿಯೇ ತಪ್ಪಿರಬಹುದು. ಇನ್ನೊಬ್ಬರನ್ನು ನೋಯಿಸದೆ ಪ್ರಾಮಾಣಿಕತೆಯಿಂದ ಬದುಕುವ ಪ್ರಯತ್ನ ಮಾಡಿದರೆ ಸಾಲದೆ? ದೇವರು ಇದ್ದಾನೆಯೇ ಇಲ್ಲವೇ ಎಂದು ತಲೆ ಕೆಡಿಸಿಕೊಳ್ಳುವುದೇ ಅನಾವಶ್ಯಕವಲ್ಲವೇ? ದೇವರು ಒಂದು ವೇಳೆ ಇರುವುದೇ ಹೌದಾದರೆ ಅವ ಜನರ ಮಧ್ಯೆ ಈ ರೀತಿ ಎಳೆದಾಡಿಸಿಕೊಳ್ಳುವುದನ್ನು ಕಂಡು ಕನಿಕರವಾಗುತ್ತದೆ. ಭಾಸ್ಕರನ ಹೆಂಡತಿ, ಆಕೆಯ ಹೆಸರನ್ನು ಕುಮುದಿನಿ ಎಂದು ಭಾಸ್ಕರನೇ ಬದಲಾಯಿಸಿದ್ದಾನೆ. ಬಹಳ ಯೋಚಿಸಿ ಮತ್ತು ತುಮುಲದಲ್ಲಿ ಸೋತು ಆಕೆಯ ಹಳೆಯ ತುಕ್ರಿ ಎಂಬ ಹೆಸರನ್ನು ಕಿತ್ತೆಸೆದಿದ್ದಾನೆ. ಕುಮುದಿನಿ ಮೌನವಾಗಿ ಬಡಿಸುತ್ತಲೇ ಇದ್ದಳು. ನಾನು ಇನ್ನೂ ಒಂದು ಬಗೆಯ ಬ್ರಾಹ್ಮಣಿಕೆಯನ್ನು ಕೇಳಿದ್ದೇನೆ. ಯಾವುದೇ ಇತಿಹಾಸದ ಗರ್ಭದೊಳಗಿನ ಕಾಲದಲ್ಲಿ ಈ ಜನರ ಮೂಲದವರು ಒಂದು ಅಜ್ಜಿಯನ್ನು ಹೊಡೆದು ಬಾವಿಗೆಸೆದರಂತೆ.
ಅಂದಿನಿಂದ ಅವರು ಹೊಲೆಯ ಬ್ರಾಹ್ಮಣರಂತೆ. ಇದರ ಅರ್ಥವೇನು? ಹೊಲೆಯರೆಲ್ಲ ಕೊಲೆಗಾರರು ಅಂತವ? ಅಥವಾ ಮನುಷ್ಯರು ಕೊಲೆ ಮಾಡುವುದೇ ಇಲ್ಲ ಅಂತವ? ಅಥವಾ ಕೊಲೆ ಮಾಡಿಯೂ ಕೊಲೆಯಂಥ ಹೊಲೆ ಭಾವವನ್ನಿಟ್ಟುಕೊಂಡು ಅವರು ಬ್ರಾಹ್ಮಣರಾಗಿ ಇರಬಹುದೆಂಬ ರಿಯಾಯಿತಿಯ? ಬರೀ ಹುಂಬತನವಲ್ಲವಾ ಇದು? ಪ್ರೀತಿ, ಪ್ರೇಮ, ಕಾಮ, ಕೊಲೆ ಮನುಷ್ಯ ಹುಟ್ಟಿದಂದಿನಿಂದ ಇದ್ದ ಮೂಲ ಗುಣ. ಕೆಲವರದು ಬಹಿರಂಗ, ಕೆಲವರದು ಅಂತರಂಗ. ಶಕ್ತಿ ಇದ್ದವರು ಮುಚ್ಚಿಕೊಂಡರು, ಇಲ್ಲದವರ ಗುಟ್ಟು ರಟ್ಟಾಗಿ ಜಾತಿ ಬೇರೆಯಾಗಿ ಒಟ್ಟಾರೆ ನಗೆಪಾಟಲು. ಇದಿಷ್ಟು ನಮ್ಮ ಕಡೆಯದು ಆದುವಲ್ಲ. ನೀವು ಘಟ್ಟದ ಮೇಲೆ ಹೋಗಿ, ಅಲ್ಲಿ ಇನ್ನೂ ಗಮ್ಮತ್ತುಂಟು. ಸಂಪ್ರದಾಯದ ಲಿಂಗಾಯತರು ಬ್ರಾಹ್ಮಣರಿಗೆ ಅವರ ಅಡಿಗೆ ಮನೆ ದೇವರ ಕೋಣೆಗಳಿಗೆ ಹೊಗ್ಗಲಿಕ್ಕೆ ಬಿಡುವುದಿಲ್ಲ ಗೊತ್ತುಂಟ? ಮೇಲು ಯಾರು ಕೀಳು ಯಾರು ಹೇಳಲಿಕ್ಕಾದೀತಾ ನಿಮಗೆ? ಉತ್ತರ ಹೊಳೆಯದ ವಾಸುದೇವರಾಯರು, ಹುಡುಗಿ, ಅಡುಗೆ ಬಹಳ ಶೋಕಾಗಿ ಮಾಡಿದ್ದಿ, ಈಗ ನೀನು ನಮ್ಮ ಕೋಟದ ಹುಡುಗಿಯೇ ಎಂದು ಬಿಟ್ಟರು. ಅಡುಗೆಗೇನು ಮಾವಯ್ಯ, ಸ್ವಲ್ಪ ದಿನ ಹೋಗಲಿ, ಒಂದು ಕಂಪ್ಯೂಟರ್ ಕೈಯಿಂದಲೂ ಅಪ್ಪಟ ಕೋಟದೊಡುಗೆಯನ್ನು ಮಾಡಿಸಲು ಬಂದೀತು. ಆಗ ನೀವು ಅದಕ್ಕೆ ಕೋಟ ಬ್ರಾಹ್ಮಣ ಕಂಪ್ಯೂಟರ್ ಎಂದು ಹೇಳಿ ಜಾತಿ ಕೊಟ್ಟು ಬಿಡುತ್ತೀರಾ ಎಂದು ನಕ್ಕ. ಅವನ ನಗೆ ವಾಸುದೇವರಾಯರಿಗೆ ನಗೆಯಾಗಿ ಕಾಣಲಿಲ್ಲ. ಆ ಪ್ರಶ್ನೆ ತನ್ನ ಬುಡಬೇರನ್ನೇ ಅಲ್ಲಾಡಿಸುವಂತಾಗಿತ್ತು. ಆತ ಮತ್ತೆ ಮುಂದುವರಿಸಿದ, ನಾನು ಯಾವ ಜಾತಿಯ ಮೇಲಿನ ಆಗ್ರಹದಿಂದಲೂ ಹೀಗೆ ನುಡಿಯುತ್ತಿಲ್ಲ. ಹೇಳುತ್ತೀರಿ ಮಾವಯ್ಯ ನೀವು, ಮನುಷ್ಯರೇ ಹುಟ್ಟು ಹಾಕಿದ ದೇವರಿಗೆ ನಾನಾ ಜಾತಿ, ರಾಮ ಕ್ಷತ್ರಿಯ, ಕೃಷ್ಣ ಗೊಲ್ಲ ಇತ್ಯಾದಿ. ಅವರು ದೇವತ್ವ ಪಡೆದ ಮೇಲೆ ಜಾತ್ಯತೀತ ಎಂದರೆ ಆದಿಶಕ್ತಿ ಎಂದು ಯಾವುದು ಕರೆಯಲ್ಪಡುತ್ತದೆಯೋ ಅದು ಜಾತ್ಯತೀತವೆಂದಾಯಿತು. ಜಾತ್ಯತೀತದಿಂದ ಸೃಷ್ಟಿಯಾದದ್ದು ಅಂತೆನಿಸಿಕೊಳ್ಳುತ್ತಿರುವ ಈ ಜಗತ್ತು ಹೇಗೆ ಜಾತಿ ಚೌಕಟ್ಟಿನ ಒಳಗೆ ಹೊಕ್ಕಿ ಕುಳಿತಿತು? ಮೂಲದಲ್ಲಿ ಇದು ಇಷ್ಟು ಕಠಿಣ ಇದ್ದಿರಲಿಕ್ಕಿಲ್ಲ. ಪುರಾಣವನ್ನೇ ತೆಗೆದುಕೊಂಡರೂ ನೋಡಿ, ವಾಲ್ಮೀಕಿ ಒಬ್ಬ ಬೇಡ, ಅವನಿಗೆ ನಾರದ ಉಪದೇಶ ಮಾಡಿದ, ರಾಮಾಯಣ ಬರೆದ. ಒಬ್ಬ ಬೇಡ ಬರೆದ ರಾಮಾಯಣವನ್ನು ಜನ ಆದರದಿಂದ ಒಪ್ಪಿಕೊಂಡಿತು. ಹೌದೇ? ಸಮಾಜದ ವ್ಯವಸ್ಥೆ ಈಗಿನದ್ದಕ್ಕಿಂತ ಬೇರೆಯೇ ತೆರನಾದ ಕಾಲದಲ್ಲಿ ವಿಂಗಡಣೆಯಾಗಿರಬಹುದು. ಯಾರಿಂದ ಆಯಿತೋ, ಹೇಗೆ ಆಯಿತೋ, ಅಂತೂ ಅದು ಎಂಥೆಂಥ ಪರಿಣಾಮಗಳನ್ನು ಎಸಗುತ್ತಾ ಆಗಿನಕ್ಕಿಂತ ಸಂಪೂರ್ಣ ಬದಲಾಗಿರುವ ಇವತ್ತಿನ ಸಮಾಜದಲ್ಲಿ ಯಾವ ರೂಪ ತಾಳಿ ಎದುರು ನಿಂತಿದೆ ನೋಡಿ. ಊಟ ಮುಗಿಯುತ್ತಾ ಬಂದಿತ್ತು. ಈ ವಿಷಯವೇ ಸಾಕೆನಿಸಿತು ವಾಸುದೇವರಾಯರಿಗೆ. ಹೇಗೆ ಹೇಳಿದರೂ ಬಗೆ ಹರಿಯುವುದಿಲ್ಲ. ಮುಂಚಿದ್ದದ್ದಕ್ಕಿಂತ ಸಾಕಷ್ಟು ಬದಲಾಗಿರುವ ತಾನು ಇನ್ನು ಬದಲಾಗುವುದು ಸಾಧ್ಯವೂ ಇಲ್ಲ.
ಭಾಸ್ಕರನ ವಾದವನ್ನು ಇಷ್ಟು ಹೊತ್ತು ಕೇಳಿದ ತಾನು ಸರೋಜ ಒಬ್ಬ ಹಳೆ ಪೈಕದವನನ್ನು ಮದುವೆಯಾಗುತ್ತೇನೆಂದು ಹೇಳಿದರೆ ಒಪ್ಪಿಯೇನೆ? ಜಾತಿ ಎಂಬುದು ಎಷ್ಟು ಜಟಿಲ ಎಂಬುದರಿಂದ ತಲೆ ಕರಡಾಯಿತು. ಭಾಸ್ಕರ ಮಾತ್ರ ಅದೇ ಗುಂಗಿನಲ್ಲಿದ್ದ. ಒಟ್ಟಾರೆ ಅರ್ಥ ಏನು ಗೊತ್ತುಂಟ ಮಾವಯ್ಯ? ಅಶುದ್ಧವಾಗಿರುವುದು ಎಲ್ಲಿಯೂ ಯಾರಲ್ಲಿಯೂ ನಡೆಯಲ್ಲಿಯೂ ನುಡಿಯಲ್ಲಿಯೂ ಸಲ್ಲದು ಅಷ್ಟೇ. ಚೊಕ್ಕವನ್ನು ಈ ರೀತಿ ಇಟ್ಟು ಅದನ್ನೇ ಜಾತಿ ಎಂದು ಇಟ್ಟುಕೊಂಡು ನಾವು ಹುಡುಕುತ್ತಾ ಹೋದರೆ ಪ್ರಪಂಚವಿಡೀ ಅಲೆದರೂ ಜಾತಿವಂತರು ನಮಗೆ ಎಷ್ಟು ಜನ ಸಿಕ್ಕಿಯಾರು? ಹೌದು, ಇಷ್ಟೆಲ್ಲ ಕೊಚ್ಚಿ ಇಳಿಸುತ್ತಿ. ಮದುವೆಯಾಗಿ ಎಷ್ಟು ಸಮಯವಾಯಿತು? ಭಾಸ್ಕರನಿಗೆ ಒಂದು ಮಗು ಆಗಲಿಲ್ಲ ಎಂದು ನಿನ್ನ ಅಮ್ಮ ಗೌರಿಯೊಡನೆ ಹೇಳಿ ಸಂಕಟ ಪಡುತ್ತಿದ್ದಳು. ಎಂತ ಮಾರಾಯ ನಿನ್ನ ಕತೆ? ಊರು ತಿರುಗುವುದರಲ್ಲಿ ಬದುಕನ್ನೇ ಮರೆಯುತ್ತೀಯಾ ಹೇಗೆ ಎಂದು ಶೀನಾ ಕಾಗದದಲ್ಲಿ ತಿಳಿಸಿದ ಸುದ್ದಿಯನ್ನು ಹೇಳದೆಯೇ ಕೇಳಿದ್ದಕ್ಕೆ ಭಾಸ್ಕರ ಉತ್ತರ ಕೊಡಲಿಲ್ಲ. ಸುಮ್ಮನೆ ನಕ್ಕ.